ಹಾಯ್ ಎವ್ರಿ ಇವತ್ತು ಸಂಡೇ ನಮ್ಮ ಮಾರ್ನಿಂಗ್ ಸ್ಟಾರ್ಟ್ ಆಗಿದ್ದು ಈ ತರ ನಮ್ಮ ಪಾಪು ಯಾವಾಗೂ ಆರು ಗಂಟೆ ಇತ್ತು ಮತ್ತೆ ಮಲಗಿಬಿಡ್ತಿದ್ದ ಎಂಟು ಗಂಟೆ ಇದ್ದಾಳನು ಇವತ್ತು ಒಂದು ಅವ್ರ ಅಕ್ಕ ಅಣ್ಣ ಇಬ್ರು ಮನೇಲಿ ಮಲಗಿದ್ರಿಂದ ಅವನ್ಗೆ ಅವ್ರ ಜೊತೆ ಆಟ ಆಡ್ಬೇಕು ಅಂದ್ಬಿಟ್ಟು ನೋಡ್ತಾವನೆ ಆಮೇಲೆ ಅವ್ರ ಅಕ್ಕ ಬಂದು ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದಾಳೆ ಅವನ್ಗೆ ಆ ಬ್ಯಾಂಗಲ್ ಬಂಗಾರಿ ಸಾಂಗ್ ಡ್ಯಾನ್ಸ್ ಆಡ್ಕೊಂಡು ಅವ್ನು ನೋಡ್ತಾ ಇದ್ ಇಂಟ್ರೆಸ್ಟ್ ಆಗಿ ನೋಡ್ತಾವ್ ಡ್ಯಾನ್ಸ್ ಆಡ್ತಾ ಇರ್ಬೇಕಾರೆ ಎಂಟರ್ಟೈನ್ಮೆಂಟ್ ನೋಡು ನಾನು ವಯಸ್ಗೆ ಪಾಪನ ಹಿಡ್ಕೊಳಕ್ ಕೊಡ್ತಾ ಇತ್ತಿಲ್ಲ ಇವಾಗ ಕೊಡ್ತಾ ಇದಿ ಯಾಕಂದ್ರೆ ಕತ್ ನಿಂತಿದ ಅವನು ಹಿಡ್ಕೊಳಂಗ ಆಗಿದಾನ ಅದಕ್ಕೆ ನಾ ಅವಳಿಗೆ ಹಿಡ್ಕೊಬೇಕಂದ್ರೆ ತುಂಬಾ ಇಷ್ಟ ಆಮೇಲೆ ಅವ್ಳಿಗೆ ಪ್ರಾಕ್ಟೀಸ್ ಇದೆ ಯಾಕಂದ್ರೆ ಅವಳು ಪಾಪ ಅವ್ರ ತಮ್ಮನ್ನ ಚಿಕ್ಕ ಪಾಪು ಇದ್ದಾಗ ಹಿಡ್ದು ಹಿಡ್ದು ಪ್ರಾಕ್ಟೀಸ್ ಇರೋದ್ರಿಂದ ಕೊಟ್ಟಿದ್ದೀನಿ ಎಷ್ಟು ಚೆನ್ನಾಗಿ ಹೋಗ್ತಾನೋ ಅವ್ರ ಅಕ್ಕ ಹತ್ರ ಅಂತೂ ಎತ್ಕೊ ಎತ್ಕೊ ಅನ್ಬಿಟ್ಟು ಇದು ಮಾಡ್ತಾ ಇರ್ತಾನೆ ಅವ್ರ ಅಕ್ಕನಿಗೆ ಮಕ್ಕಳಿಗೆ ಚೋಳೆ ಬಟೂರೆ ಇಷ್ಟ ಅಂತ ಚೋಳೆ ಬಟೂರೆ ಮಾಡುವಾಗ ಹಿಂದಿಯಲ್ಲಿ ಚೋಳೆ ಬಟೂರೆ ಅಂತಾರೆ ಕನ್ನಡದಲ್ಲಿ ಬಂದು ನಾವು ಅಂತೀವಿ ಕಳ್ಳೆ ಸಾರು ಪೂರಿ ಅಂತೇಳಿ ಪೂರಿನೂ ಮತ್ತೆ ಕಳೆಕಾಳು ಸಾರು ಮಾಡಿದ್ರು ನಮ್ಮಮ್ಮ ನಮ್ಮಮ್ಮ ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ದು ಟಿಫನ್ ಮಾಡಿದ್ರೆ ಇರು ಅದ್ರಲ್ಲೂ ಕೂಡ ಇವತ್ತು ಬೇಗ ಎದ್ದು ಟಿಫನ್ ಮಾಡಿದ್ದಾರೆ ಮಕ್ಳು ತಿಂತಾರೆ ಅಂತೇಳಿ ಅವರಿಬ್ರು ತಿಂದಿಲ್ಲ ಅವರ ತಮ್ಮನ್ನ ಆಟ ಇದ್ದಾರೆ ಇದಾರೆ ನಮ್ಮಮ್ಮ ಅವಾಗಿಂದ ಹೇಳ್ತಾನೆ ಐತಿ ತಿಂದೇ ಇಲ್ಲ ಆಮೇಲೆ ನಾನು ಹಿಂದೆ ಅಡುಗೆ ಮನೆಗೆ ಬಂದಿದಾರೆ ಇಬ್ರು ನೋಡೋಣ ಅನ್ಬಿಟ್ಟು ಪೂರಿ ಅಷ್ಟು ಮುಖ ನಮ್ಮಮ್ಮ ಯಾವಾಗೂ ಬೇಗ ಹೋಗ್ತಾರೆ ಇವತ್ತು ಸಂಡೆ ಆಗಿರೋದ್ರಿಂದ ಬೇಗ ಹೋಗಿಲ್ಲ ಅದಕ್ಕೆ ಮಗುನ ಹಿಡ್ಕೊಂಡು ಆಟಾಡಿಸ್ತಾರೆ ಅವನು ಇದ್ದಿದ್ನಲ್ಲ ಅದಕ್ಕೆ ಆಚೆ ಕಡೆ ಕುತ್ಕೊಂಡು ಅವಾಗಿಂದ ಅವ್ನ ಹಿಡ್ಕೊಂಡೇ ನಾನು ವಿಡಿಯೋ ಮಾಡ್ತಾ ಇದ್ದೆ ಹಾಯ್ ಎಲ್ಲೋ ಎವ್ರಿ ಒನ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ನಾನು ಮೂರು ತಿಂಗಳ ಆದಮೇಲೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಯಾಕೆ ಅಂದರೆ ಸ್ವಲ್ಪ ಬಿಸಿ ಇದೆ ಪಾಪು ಇತ್ತಲ್ಲ ನನಗೆ ನನಗೆ ಟೈಮ್ ಕೊಡೋಕ್ಕಾಗ್ತಾಯಿಲ್ಲ ಇನ್ನು ವಿಡಿಯೋ ಎಲ್ಲ ಎಡಿಟ್ ಮಾಡೋಕ್ಕಾಗಲ್ಲ ಅಂಥೇಳಿ ನಾನು ವಿಡಿಯೋ ಮಾಡಿಲ್ಲ ಇವಾಗ ಬಂದು ನಾನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ ದೇವಸ್ಥಾನಕ್ಕೆ ಅಂದರೆ ಆವಾಗೇ ಬಂದೆ ಬಂದು ಎಲ್ಲ ಕೆಲಸ ಮಾಡಿಕೊಂಡೆ ನನ್ನ ಮಗ ನೋಡ್ತಾ ಇದ್ದಾನೆ ಏನೋ ನಮ್ಮಮ್ಮ ಮಾಡ್ತಾ ಇದ್ದಾಳಲ್ಲ ಅಂತ ನೋಡ್ತಾ ಇದ್ದಾನೆ ಏನೇ ನನ್ನ ಮಗಿನಿ ಮಗ ನೋಡ್ತಾನೆ ಿವಾಗೆದ್ದ ಏನು ಮಲಗಿಬಿಟ್ಟು ಮೂರು ತಿಂಗಳು ಆಗಿ ಇವತ್ತ ನೆನ್ನೆಗೆ ನಿನ್ನೆ ಐದನೇ ತಾರೀಕು ಮೊನ್ನೆ ಇವಾಗ ಬಂದು ಏಳನೇ ತಾರೀಕು ಎರಡು ದಿನ ಆಯಿತು ನಾಲ್ಕನೇ ತಿಂಗಳು ಬಿದ್ದೈತೆ ನೋಡ್ತಾನೇನು ಮಾಡ್ತಾಯಿದ್ದಲ್ಲ ನಮ್ಮಮ್ಮ ಅಂದ್ಕೊಂಡೆ ಯೂಟ್ಯೂಬ್ ಬಿಟ್ಬಿಡೋಣ ಅಂತ ಅಂದ್ಕೊಂಡೆ ಆಮೇಲೆ ನಾನು ತೆಗ್ದಿದ್ದೆ ಇವನಿಗೋಸ್ಕರ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೇನೆ ಈ ಈ ಚಾನಲ್ ಬಂದು ನಾನು ರನ್ ಮಾಡ್ತಾರದು ಇವನಿಗೋಸ್ಕರ ನೀನು ಚಿಕ್ಕದು ಮೆಮೊರೀಸ್ ಎಲ್ಲ ಇರುತ್ತಲ್ಲ ಚಿಕ್ಕ ವಯಸ್ಸಿಂದಲೂ ಏನೇನು ಮಾಡ್ತಾನೆ ಎಲ್ಲ ಯೂಟ್ಯೂಬಲ್ಲಿ ಹಾಕಿಕ್ಕಿದ್ರೆ ಆ ಮೆಮೊರೀಸ್ ಎಲ್ಲ ಹಂಗೆ ಇರುತ್ತೆ ಅಂತ ಹೇಳ್ಬಿಟ್ಟು ಮಾಡಿಕಿದ್ದು ಆಟ ಆಡ್ತಾಯಿದ್ದೆ ಬಂಗಾರೀ ಬಂಗಾರಿ ಗಂಡ ಯಾರದು ಯಾರದು ಕಳುಬಾಪು ಇವತ್ತು ಫಸ್ಟ್ ಟೈಮ್ ಅವನ್ನ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಬಂದಿದ್ದು ಅವ್ನು ನಾನು ದೇವಸ್ಥಾನಕ್ಕೆ ಹೋಗಿಲ್ಲ ಅದೇ ಮೂರು ತಿಂಗಳಾಗ ಅವ್ರಿಗೆ ಹೋಗ್ಬಾರ್ದು ಅಂತಾರೆಲ್ಲ ಹೋಗಿತ್ತಿಲ್ಲ ಅದಕ್ಕೋಸ್ಕರನೇ ಹೋಗ್ತೀರ ನಾವು ಇವತ್ತು ಕರ್ಕೊಂಡೋಗಿದ್ವಿ ಜಸ್ಟ್ ಹೋಗಿ ಬಂದೆ ಅಷ್ಟೇ ಯಾಕೆಂದರೆ ನೆನೆ ರಾತ್ರಿ ಚಂದ್ರಗ್ರಹಣ ಇದ್ದಿದ್ರಿಂದ ಹೋಗ್ಬಿಟ್ಟು ಬಂದಿರಿ ನೋಡ್ತಾನೆ ಬಲೆ ತೀಟೆ ತುಂಬ ತೀಟೆ റെലേറ്റർ ഇവർക്കെ അയ്യ ഗദ ഗദ അയ്യ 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 ನಾನು ಪಾಪು ಮಲಗಿದ್ದಾಗೇ ಎಲ್ಲ ಕೆಲಸ ಮಾಡ್ಕೊಳ್ಳೋದು ಯಾಕಂದರೆ ಪಾಪು ಇದ್ದಾಗ ನನ್ನ ಕೈ ಬಿಡಲ್ಲ ಅವನು ನನ್ನ ಕೈ ಹಿಡ್ಕೊಂಡೇ ಇರ್ತಾನೆ ಅವ್ನು ಮಲಗಿದ್ನಲ್ಲ ಅಂದ್ಬಿಟ್ಟು ಸ್ವಲ್ಪ ಅನ್ನ ಸಾರು ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದೆ ಅಡುಗೆ ಮನೆಗೆ ನಮ್ಮಮ್ಮ ಒಂದು ಗಂಟೆ ಆದರೂ ಬಂದಿಲ್ಲ ಅಕ್ಕನೆ ನಾನೇ ಮಾಡ್ಕೊಬಿಡೋಣ ಅಂತ ಒಂದೊಂದು ಸಲ ನಮ್ಮಮ್ಮ ಲೇಟ್ ಆಗುತ್ತೆ ಅದಕ್ಕೋಸ್ಕರ ನಾನೇ ಮಾಡ್ಕೊತೀನಿ ಅವರೇನಾದರೂ ಮನೇಲಿದ್ದರೆ ಅವರೇ ಮಾಡ್ತಾರೆ ಇವತ್ತೇನ ತರಕಾರಿ ಹಾಕ್ಬಿಟ್ಟು ಸಾರು ಮಾಡೋಣ ಅಂತ ಹೇಳಿ ಏನೇನಿದೆ ಅಂತ ಹುಡುಕ್ತಾ ಇದ್ದೆ ಅದ್ರ ಫ್ರಿಜ್ ಅಲ್ಲಿ ಮೂಲಂಗಿ ಟೊಮೊಟೊ ಇತ್ತು ಅದಕ್ಕೆನೇ ಮೂಲಂಗಿ ಸಾರು ಮಾಡೋಣ ಅನ್ಕೊಂಡು ಅಷ್ಟಲ್ಲೇ ಪಾಪು ಇತ್ತ ಒಂದೊಂದ್ಸಲಿ ನಾನು ಹಿಂಗೆ ಇಗ್ಲು ಮೇಲೆ ಹಾಕೊಂಡೇನೆ ಒಂದೊಂದ್ಸಲಿ ಕಾಫಿ ಮಾಡ್ಕೋತೀನಿ ಅಷ್ಟೇ ಇನ್ನೇನು ಅಡುಗೆ ಮಾಡೋಕೋದಿಲ್ಲ ಅವ್ನ ಹೆಗಲಿ ಮೇಲೆ ಹಾಕ್ಕೊಂಡು ನಾನು ಅನ್ನಕ್ಕೆ ಇಕ್ಕಿದ್ನಲ್ವಾ ಸ್ವಲ್ಪ ನೋಡೋಣ ಅನ್ನ ಬೆಂದಿದ್ಯಾ ಅಂತ ಅಂದ್ಕೊಂಡು ತಗೊಂಡು ಬಿಸಿಲು ನೋಡ್ತಾ ಇದ್ದೆ ಆಮೇಲೆ ಅವನು ಇದ್ದೇ ಇದ್ನಲ್ಲ ಇನ್ನು ಮಲಗೋಲ್ಲ ಅಂತ ಗೊತ್ತಾಗೋಯ್ತು ನನಗೆ ಅವನು ಅಡುಗೆ ಮನೆಗೆ ಬಂದರೆ ಎಲ್ಲ ನೋಡ್ತಾ ಇರ್ತಾನೆ ಏನೇನು ಇದೆ ಅಂತ ಇವಾಗ ಎಲ್ಲಾನು ಕಲರ್ಸ್ ಎಲ್ಲ ಗೊತ್ತಾಗುತ್ತಲ್ಲ ಎಲ್ಲ ಅಬ್ಸರ್ವ್ ಮಾಡ್ತಾನೆ ಎಲ್ಲೋ ಬೇರೆ ಕಡೆ ಬಂದಿದ್ದೀನಿ ಅಂತ ಯಾವಾಗೂ ನನ್ನ ರೂಮಲ್ಲಿ ಇರೋದ್ರಿಂದ ಅವ್ನಿಗೆ ಅಷ್ಟೊಂದು ನನ್ನ ರೂಮ್ ಒಕೇಶನ್ಗಳ ಕರ್ಕೊಂಡ್ ನಾನಿವತ್ತು ಮೈಸೂರು ಬೇಳೆ ಮೈಸೂರು ಬೇಳೆ ಹಾಕಿ ಸಾರು ಮಾಡೋಣ ಅಂದ್ಕೊಂಡೆ ಮಾಡೋಕ್ಕಾಗಿಲ್ಲ ಆದರೆ ನನಗೆ ಇಕ್ಕಿದ್ದೀನಿ ಇನ್ನು ಅವನ್ನ ಸ್ವಲ್ಪ ತಾಚೆ ಕರ್ಕೊಂಡು ಹೋಗಿದ್ದೆ ನಿದ್ದೆ ಕಣ್ಣಲ್ಲಿ ಆ ಕಡೆ ಈ ಕಡೆ ನೋಡ್ಕೊಂಡಿರ್ತಾನೆ ರೋಡಲ್ಲಿ ಹೋಗೋದು ಬರೋದು ಆಮೇಲೆ ಗಿಡ ಇದೆ ಒಂದು ನಮ್ಮನೆ ಮುಂದೆ ಆ ಗಿಡ ನೋಡ್ತಾನೆ ಆಮೇಲೆ ಏನಾದರೂ ನೋಡ್ತಾ ಇರ್ತಾನೆ ಕಲರ್ ಆಗಿರುತ್ತಲ್ವ ಇನ್ನು ನಮ್ಮಮ್ಮ ಸೋಫಾ ಹಾಕಿತ್ತು ಮುಂದೆ ಮನೆ ಮುಂದೆ ಅಲ್ಲಿ ಕುತ್ಕೊಂಡು ಸ್ವಲ್ಪ ತಟ್ಟಾಡಿಸ್ತೀನಿ ಯಾವಾಗು ಅಷ್ಟೇ ಬೆಳಿಗ್ಗೆ ತಟ್ಟಾಡಿಸ್ತೀನಿ ಸುರೋ ಟೈಮ್ ಸ್ವಲ್ಪ ದಾಟಾಡಿಸ್ತೀನಿ ಅಷ್ಟೇ ಇಲ್ಲೇ ನಮ್ಮ ಮನೆ ಹತ್ರ ಬಿಸಿಲಿ ಬರಲ್ಲ ಜಸ್ಟ್ ಸ್ವಲ್ಪ ಬಿಸಿಲಿದ್ದಾಗ ಆಚೆ ಕರ್ಕೊಂಡ್ಬರ್ತೀನಿ ತಂಡಿಯಲ್ಲಿ ಕರ್ಕೊಂಡ್ ಬಂದ್ರು ಕೂಡ ಬೆಡ್ಶೀಟ್ ಚೆನ್ನಾಗಿ ಸುತ್ತ ಬಿಟ್ಟು ಕರ್ಕೊಂಡ್ ಬರ್ತೀನಿ ಆಮೇಲೆ ಹಿಂದೆಗಡೆ ಫ್ಲವರ್ ಇಟ್ಟಿದ್ರಲ್ವಾ ಆ ಫ್ಲವರ್ ನ ಜಾಸ್ತಿ ನೋಡ್ತಾ ಇರ್ತಾನೆ ಆಮೇಲೆ ಏನೋ ಅವನ್ ಲ್ಯಾಂಗ್ವೇಜ್ ಅಲ್ಲಿ ನಾವು ಮಾತಾಡ್ತಾ ಇರ್ತಾನೆ ಹಂಗೆ ಕಲರ್ ನೋಡೋದು ಆಮೇಲೆ ಒಂದು ತೀಟೆ ಜಾಸ್ತಿ ಅಡಿಗೆ ಕತ್ ನಿಂತಿರೋದಕ್ಕೆ ಹಿಂಗೆ ಹೇಗಿರ್ತಾನೆ ಇರ್ತಾನೆ ಅವ್ನು ಹಿಡ್ಕೊಳ್ಳೋದೇ ಕಷ್ಟ ಆಗ್ಬಿಡ್ತದೊಂದ್ಸರಿ ನಂಗೆ ಇದ್ಬಿಟ್ರೆ ನಂಗೆ ಏನು ಕೆಲಸ ಮಾಡ್ಕೊಡಕಾಗಲ್ಲ ನಾನು ಆಟ ಆಡೋ ಟೈಮಲ್ಲಿ ಸ್ವಲ್ಪ ಕೆಲಸ ಮಾಡ್ಕೊತೀನಿ ಆಮೇಲೆ ಅವ್ನಿಗೆ ತುಂಬಾ ನಿದ್ದೆ ಇತ್ತು ನಿದ್ದೆಲ್ಲೇ ಇದ್ದ ಅದಕ್ಕೆ ನಾನು ಸ್ವಲ್ಪ ಫೀಟ್ ಮಾಡ್ಬಿಟ್ಟು ಮಲಗಿಸೋಣ ಅಂತ ಟ್ರೈ ಮಾಡ್ತಾ ಆಮೇಲೆ ಅವನಿಗೆ ತೇಗ್ ಬಂದಿತ್ತಿಲ್ಲ ತೇಗ್ಸಕ್ಕೆ ಸ್ವಲ್ಪ ಹಾಕ್ಕೊಂಡು ಹಿಂಗ್ ಮಾಡ್ತಾ ಇರ್ತೀನಿ తేగి బందర హాల్ కేి ఇక్కడి ఒందొందేనందరూ టల్ మలగ్తా అందోన్సలి కై మళ్ళీ మే అందరి హ ఎత్కొ తూక్తాయిబు నే హడతాయి మలగ్తా అందొందీ ఒందొందీ మలగదే ఇలా నే బందూడ ಇನ್ನು ನೋಡಿದೆ ಏನು ಮಾಡ್ತಾನೆ ಅಂತ ನಿತ್ಯ ಕಣ್ ತುಂಬ ಐತೆ ಸುಮ್ಮನೆ ಅಲ್ಲಿ ಇಲ್ಲಿ ನೋಡ್ಕೊಂಡು ಕೂತಿದ್ದೆ ನಾನು ಅವನ ನೋಡ್ತಾಯಿದ್ದೆ ಏನು ಮಾಡ್ತಾನೆ ಏನು ಸ್ವಲ್ಪ ಸ್ವಲ್ಪೊತ್ತು ಹಿಂಗೆ ಆಗ್ಬಿಡುತ್ತೆ ಒನ್ ಟೂ ಅವರ್ಸ್ ಆಗುತ್ತೆ ನಂಗೆ ಅವನ್ನ ನಿತ್ಯ ಮಾಡಿಸೋದು ಹಂಗೆ ಹಿಂಗೆ ಸರ್ಕಸ್ ಮಾಡ್ತಾನೆ ಇರ್ತೀನಿ ಎತ್ಕೊಂಡು ಸ್ವಲ್ಪ ಹೊತ್ತು ಬೆಡ್ ಮೇಲೆ ಸ್ವಲ್ಪ ಹೊತ್ತು ತೊಟ್ಲ ಸ್ವಲ್ಪ ಹೊತ್ತು ಹಾಕಿದ್ದೀನಿ ಹಂಗೆ ಮಾಡ್ತಾಯಿರ್ತಾನೆ ಆಮೇಲೆ ಈ ನಡುವೆ ಅಂತೂ ಬಾಯಿಗೆ ಬೆಳ್ಳಿಕ್ಕೊಂಬಿಡ್ತಾನೆ ಇಕ್ಕೊಂಬಿಟ್ಟು ಚುಗ್ತಾಯಿರ್ತಾನೆ ನಿತ್ಯ ಬಂದು ಮಲಗಲ್ಲ ಕುಂಡಿ ಬೇರೆ ಇರ್ತದ ಕಲ್ತು ಬಿಟ್ಟಿದ್ದಾನೆ ನೋಡಿರಿ ಹಿಂಗೆ ನೋಡ್ತಾ ಇದ್ದಾನೆ ಅಂತ ಆಯ್ನಲ್ಲಿ ಮಲಗ್ತಾ ಅವನು ಮಲಗಿಸ್ಬಿಟ್ಟು ಅಷ್ಟರ ನಮ್ಮಅಮ್ಮ ಬಂತು ಊಟ ಮಾಡ್ಕೊ ಅಂತ ಹೇಳ್ತು ನನಗೆ ಸಾರ್ ತಂದಿತ್ತು ಊಟ ಮಾಡ್ಕೊ ಅಂತ ಅಂತು ಊಟ ಮಾಡೋಕ್ಷ ನಮ್ಮಅಮ್ಮ ಕ ನಮ್ಮಮ್ಮ ಎತ್ಕೊಂತ ಆಮೇಲೆ ಮತ್ತೆ ಅವ್ನು ನಿದ್ದೆನೇ ಏ ಮಾಡಿಲ್ಲನೆ ನಿದ್ದೆ ಕಣ್ ತುಂಬ ಇರುತ್ತೆ ಅಂದರೆ ನಿದ್ದೆ ಮಾಡಲ್ಲ ತುಂಬ ಅಂದರೆ ನಾಲ್ಕು ತಿಂಗಳು ಆಗ್ತಾನೆ ಮಕ್ಕಳು ತುಂಬ ಇದು ಮಾಡ್ತಾನೆ ಅಂತೆಲ್ಲ ಹಲಗೂ ಕುಡಿಯೆಲ್ಲ ಆಟ ಆಡದ್ರಲ್ಲೇ ಇರ್ತಾರೆ ಅಂತ ನನಗೆ ಆಗ್ಬಿಟ್ಟಾನೆ ನಿದ್ದೆ ಮಾಡಿ ನಿದ್ದೆ ಬರೋದಕ್ಕೆ ಅಳ್ತಾನೆ ನಿದ್ದೆ ಮಾಡಿಸ್ತೀನಿ ಒಂದು ಸ್ವಲ್ಪ ತಿಂ ಟೈಮೆಲ್ಲ ಕೊಟ್ಟರೆ ಮತ್ತೆ ಆ ಅಂತ ಆಳ್ತಾಯಿರ್ತಾನೆ ಆಮೇಲೆ ನಮ್ಮಮ್ಮ ಫೋನ್ ಯೂಸ್ ಮಾಡ್ತಾರಲ್ಲ ಒಂದು ಸೌಂಡ್ ಕೇಳಿಸ್ಕೊಳ್ಳೋದು ಅದು ನೋಡೋದು ನಮ್ಮ ತಮ್ಮ ಏನಾರು ನನಗೆ ಓದು ಅಂತ ಕೊಟ್ಟಿದ್ದೆ ನಾವು ಓದೋಲ್ಲ ಅಂದರೆ ನಮ್ಮ ಮಗು ತೋರಿಸ್ತಾನೆ ಡಿ ತ್ರೀ ಟ್ಯಾನಿಕ್ ಹಾಕಿದ್ದೆ ಎಲ್ಲ ತೂ ಗೆ ಬಿಡ್ತಾನೆ ಎಲ್ಲ ನಾಚೆ ಬಿಟ್ಟಿದ್ದ ಹಾಗೆ ಶರ್ಟ್ ಕೂಡ ಜೊಲ್ಲೆಲ್ಲ ಬಿಟ್ಟು ಗಲೀಜು ಮಾಡ್ಕೋತಾನೆ ಆವಾಗ ವಿಡಿಯೋ ಮಾಡ್ತಿದ್ದಲ್ಲ ಆವಾಗ ಇರ್ತಿದ್ವಿ ಇನ್ನೂ ಮಲಗಿಲ್ಲ ಕಣ್ ತುಂಬ ನಿದ್ದೆ ಐತೆ ನಿದ್ದೆ ಮಾಡ್ತಾ ಇಲ್ಲ ಇವಾಗ ಎರಡನೇ ಬಟ್ಟೆ ಒಂದು ಇದು ಎರಡನೇ ಬಟ್ಟೆ ಹಾಕೊಂಡೆ ಪ್ಯಾಂಟ್ ಹಾಕಿದ್ದೆ ಅದು ಸೆಖೆ ಜಾಸ್ತಿ ಸಾಯಂಕಾಲದ ಸಾಯಂಕಾಲದತ್ತು ರೂಮಲ್ಲಿ ಜಾಸ್ತಿ ಸೆಖೆ ಆಗುತ್ತೆ ಅಂದ್ಬಿಟ್ಟು ಬಿಚ್ಚಾಕಿದ್ದೀನಿ ಒಂದು ಸೆಕೆ ಆಗೋದಿಲ್ಲ ಫಸ್ಟ್ ಜಾಸ್ತಿ ಸ್ವೆಟ್ ಹಾಕ್ತಾನೆ ಅದರಲ್ಲಿ ಜಿಪ್ಪು ಒತ್ತಾಯಿತ್ತು ಕತ್ತೆ ಜುತ್ ಒತ್ತಾ ಇತ್ತು ನನಗೆ ಅದಕ್ಕೆ ಹಾಕಿದ್ರಿ ಇದು ಇನ್ನೊಂದು ಸ್ವಲ್ಪ ಅಷ್ಟೇ ಅದನ್ನ ಇದನ್ನ ಬಿಚ್ಚಾಕಿ ನೈಟ್ ಡ್ರೆಸ್ ಹಾಕ್ತೀನಿ ನೈಟ್ ಡ್ರೆಸ್ ಅಂದರೆ

ಪಾಪು ಇವಾಗ ಮಲಗಿದಾನೆ ನಮ್ಮಮ್ಮ ಅಡುಗೆ ಮಾಡಿ ಕುತ್ ಆಚೆ ಕಡೆ ನನ್ನ ತಂಗಿ ಕೇಳ್ತಾಳೆ ಏನು ಮಾಡಿದ್ಯ ಅಂತೇಳಿ ಇವಾಗ ಬಂದು ಮೂಲಗೆ ಸಾರಿನೂ ಅನ್ನ ಮಾಡೋರೆ ನಾನು ಮಾಡಬೇಕು ಅಂದ್ಕೊಂಡಲ್ಲ ನಮ್ಮ ನಮ್ಮಮ್ಮ ಮಾಡಿದ್ದಾರೆ ಇವಾಗ ತಿನ್ನಬೇಕು ಇವತ್ತಿನ ಬ್ಲಾಗ್ ಇಲ್ಲೇ ಏನು ಮಾಡ್ತೀನಿ ನನ್ನ ವೀಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು ಸೋ ಮಚ್ ಮತ್ತೆ ಒಂದು ನೆಕ್ಸ್ಟ್ ವೀಡಿಯೋದಿಂದ ಸಿಗೋಣ